ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನ ಹೊರಗೆ ನಡೆದಂತಹ ಕಾಲ್ ತುಳಿತದ ಪ್ರಕರಣ ಕಾಂಗ್ರೆಸ್ ಸರ್ಕಾರವನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ. ಇನ್ನು RCBಯ ವಿಜಯೋತ್ಸವದ ವೇಳೆ ನಡೆದಂತಹ 11 ಮಂದಿಯ ಸಾವಿನ ಹೊಣೆ ಸರ್ಕಾರದ ಮೇಲೆ ಬಿದ್ದಂತಾಗಿದೆ. ಕಾಲ್ ತುಳಿತ ಪ್ರಕರಣದ ಏನು ತೀವ್ರ ಸ್ವರೂಪ ಪಡೆದುಕೊಳ್ತಿದ್ದಂತೆ ರಾಹುಲ್ ಗಾಂಧಿ ಸಿಎಂ ಸಿದ್ದರಾಮಯ್ಯ ಹಾಗೂ DCM DK Shivakumar ಅವರಿಗೆ ಬುಲಾವನ್ನ ಕೊಟ್ಟಿದ್ರು, ಬನ್ನಿ ದೆಹಲಿಗೆ ಅಂತ. ಇವತ್ತು ದೆಹಲಿಗೆ ಹೋಗಿದ್ದಾರೆ. AICC ಕಚೇರಿಯಲ್ಲಿ ಕಾಂಗ್ರೆಸ್ ವರಿಷ್ಠರ ಸಭೆ ಕೂಡ ನಡೀತು. ಸಿಎಂ ಹಾಗೂ DCM ಬಳಿ ವರದಿಯನ್ನು ಪಡೆದಂತ ರಾಹುಲ್ ಗಾಂಧಿ ಅವರು ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಕೂಡ ಚರ್ಚಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವತ್ತು ರಾಹುಲ್ ಗಾಂಧಿಯ ಕೈ ಸೇರಿದೆ ಈ ಎಲ್ಲಾ ವರದಿ. ಏನು AICC ಕಚೇರಿಯಲ್ಲಿ ನಡೆದಂತಹ ಸಭೆ, ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಒಂದು ಕಾಲ್ ತುಳಿತ ಪ್ರಕರಣದ ಎಲ್ಲಾ ಮಾಹಿತಿಯನ್ನ ಸರ್ಕಾರ ಇವತ್ತು ಏನು ಸಿದ್ದರಾಮಯ್ಯ ಮತ್ತು DK Shivakumar ಸರ್ಕಾರದ ಹೋಗಿ ದೆಹಲಿಯಲ್ಲಿರುವಂತಹ ಕೈ ಹೈಕಮಾಂಡ್ಗೆ ಎಲ್ಲ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೃತ ಕುಟುಂಬಗಳಿಗೆ ಏನು ಪರಿಹಾರ ಕೂಡ ನೀಡಲಾಗಿದೆ. ಸರ್ಕಾರದಿಂದ ತಪ್ಪಿಸಿದ ಅಧಿಕಾರಿಗಳ ಮೇಲೆ ಕೂಡ ಕ್ರಮ ಆಗಿದೆ. ಜೊತೆಗೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಮೂಲಕ ನ್ಯಾಯಾಂಗ ತನಿಖೆಗೆ ಆದೇಶವನ್ನ ನೀಡಿದ್ವಿ. CID ತನಿಖೆ ಕೂಡ ನಡೀತಿದೆ. ದಿಕ್ಕು ತಪ್ಪಿಸಿದ ರಾಜಕೀಯ ಕಾರ್ಯದರ್ಶಿಯನ್ನ ತೆಗೆದು ಹಾಕಿದ್ದು ಸರ್ಕಾರದ ಕ್ರಮದ ಬಗ್ಗೆ ರಾಹುಲ್ ಗಾಂಧಿ ಸಿಎಂ ಅವರಿಗೆ ರಾಹುಲ್ ಗಾಂಧಿಗೆ ಸಿಎಂ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇವೆಲ್ಲದರ ನಡುವೆ ಎಚ್ಚರಿಕೆಯ ಹೆಜ್ಜೆ ಇಡುವಂತೆ ರಾಹುಲ್ ಗಾಂಧಿ ಇವತ್ತು ಸಲಹೆಯನ್ನ ಕೊಟ್ಟಿದ್ದಾರೆ. ಭವಿಷ್ಯದಲ್ಲಿ ಇಂಥ ಪ್ರಕರಣಗಳು ನಡೆಯದಂತೆ ಎಚ್ಚರ ವಹಿಸಲಾಗುವುದು ಅಂತ ರಾಹುಲ್ ಗಾಂಧಿಗೆ ಸಿಎಂ ಸಿದ್ದರಾಮಯ್ಯ ತಿಳಿಸಿದ್ದಾರಂತೆ. ಮುಂದಿನ ಅಧಿವೇಶನದಲ್ಲಿ ಸಾರ್ವಜನಿಕ ಸಂಭ್ರಮೋತ್ಸವಗಳು ಎಚ್ಚರಿಕೆಯಿಂದ ನಡೆಯುವ ಹಾಗೆ ಹೊಸ ಕಾಯ್ದೆಯನ್ನ ತರಲಾಗುವುದು ಅಂತ ರಾಹುಲ್ಗೆ ಸಿಎಂ ಸಿದ್ದರಾಮಯ್ಯ ತಿಳಿಸಿದ್ದಾರಂತೆ. ಮುಂದೆ ಇಂಥ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತೆಯನ್ನು ವಹಿಸಿ ಎಚ್ಚರಿಕೆಯಿಂದ ಹೆಜ್ಜೆ ಇಡುವಂತೆ ಸಿಎಂ ಹಾಗೂ DCM Rahul ಗಾಂಧಿ ಇವರಿಬ್ಬರಿಗೆ ಸಲಹೆಯನ್ನ ನೀಡಿದಾರಂತೆ. ಇವೆಲ್ಲ ಒಂದ್ ಕಡೆ ಆದ್ರೆ ಇನ್ನೊಂದು ಸಂಪುಟ ಪುನರ್ರಚನೆಯ ಬಗ್ಗೆಯೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಇವಾಗ ರಾಜ್ಯದಲ್ಲಿ. ಏನು ಸರ್ಕಾರದ ಡ್ಯಾಮೇಜ್ ಕಂಟ್ರೋಲ್ ಮಾಡುವ ನಿಟ್ಟಿನಲ್ಲಿ ಸಂಪುಟ ಪುನರ್ರಚನೆ ಹೈಕಮಾಂಡ್ ಚಿಂತನೆ ನಡೆಸ್ತಿದೆ ಎನ್ನಲಾಗಿದೆ. ಇನ್ನು ರಾಹುಲ್ ಗಾಂಧಿ ಕೂಡ ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ನಡೆಸಿದ್ದಾರೆ ಎನ್ನಲಾಗ್ತಾ ಇದೆ. ಸೋಮಾರಿ ಸಚಿವರು ಮತ್ತು ವಿವಾದಾತ್ಮಕ ಕಮೆಂಟ್ ಮಾಡುವವರಿಗೆ ಸಂಪುಟದಿಂದ ಗೇಟ್ ಪಾಸ್ ಕೊಡೋ ಸಾಧ್ಯತೆಗಳು ಕೂಡ ಇದೆ. ಅದರಲ್ಲಿ ಬಹುಶಃ ಒಂದು 8ರಿಂದ 10 ಸಚಿವರನ್ನ ಗೇಟ್ ಪಾಸ್ ಕೊಡುವಂತ ಸಾಧ್ಯತೆ ಇದೆ. 8ರಿಂದ 10 ಸಚಿವರಿಗೆ. ಯಾಕ ಒಂದು ಮಾಹಿತಿಯ ಪ್ರಕಾರ ಕೆಲ ಸಚಿವರ ಕಾರ್ಯವೈಖರಿಯ ಬಗ್ಗೆ ಹೈಕಮಾಂಡ್ಗೆ ಸಮಾಧಾನವೇ ಇಲ್ಲ. ಈಗ ನಾನು ಹೇಳ್ತೀನಲ್ಲ, ಕೆಲ ಸಚಿವರ ಬಗ್ಗೆ ಮಾತನಾಡುವುದಾದ್ರೆ ರಹೀಂ ಖಾನ್ ಇರ್ಬೋದು, ಕೆ ವೆಂಕಟೇಶ್ ಇರ್ಬೋದು, ಭೈರತಿ ಸುರೇಶ್ ಇರ್ಬೋದು, RB Timmapur ಇರ್ಬೋದು, ಮತ್ತೆ ಶಿವಾನಂದ ಪಾಟೀಲ್ ಅವರು ಇರ್ಬೋದು. ಈಗ ಪರಮೇಶ್ವರ್ ಅವರು ಗೃಹ ಸಚಿವರಾಗಿದ್ದಾರೆ, ಆದ್ರೆ ಆ ಗೃಹ ಸಚಿವರ ಗತ್ತನ್ನು ಅವ್ರು ತೋರಿಸ್ಕೋತಾ ಇಲ್ಲ. ಇವರೆಲ್ಲ ಅಷ್ಟೊಂದು ಆಕ್ಟಿವ್ ಆಗಿ ತಮ್ಮ ಸಚಿವಗಿರಿಯನ್ನ ನಿರ್ವಹಿಸ್ತಾ ಇಲ್ಲ. ಅದಕ್ಕಾಗಿ ಒಂದ್ ಕಡೆ ಬದಲಾವಣೆ ಮಾಡಿದ್ರು ಕೂಡ ಸೂಕ್ತ ಅನ್ನೋ ಒಂದು ಮಾತುಗಳು ಕೂಡ ಈಗ ಕೇಳಿ ಬರ್ತಾ ಇದೆ. ಇನ್ನು ಇದರ ಜೊತೆ ಜೊತೆಗೆ ಹೇಳ್ತೀನಿ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ. ಇನ್ನೊಂದು ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆಯೂ ಕೂಡ ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ದೆಹಲಿಗೆ ತೆರಳಿರುವಂತಹ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಸತೀಶ್ ಜಾರಕಿಹೊಳಿ ಹಿಂದೆಯೂ ಕೂಡ ದೆಹಲಿಯಲ್ಲಿ ಹಲವು ನಾಯಕರನ್ನ ಭೇಟಿ ಮಾಡಿದ್ರು. ಇದೀಗ ಸತೀಶ್ ಪರವಾಗಿ ಇದೀಗ ಸಿಎಂ ಕೂಡ ಬ್ಯಾಟ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಹೈಕಮಾಂಡ್ಗೆ ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ ಇಬ್ಬರ ಹೆಸರನ್ನ ಹೇಳಿದ್ದಾರಂತೆ. ಅದು ಯಾರಿಗೆ ಒಲಿಯುತ್ತೋ ಅವರು ಹೈಕಮಾಂಡ್ ಬಿಟ್ಟಿದ ವಿಷಯ. ಆದ್ರೆ ಸಿದ್ದರಾಮಯ್ಯ ಮಾತ್ರ ರೆಫರ್ ಮಾಡಿರೋದು ಎರಡು ಹೆಸರುಗಳನ್ನ, ಒಂದು ಸತೀಶ್ ಜಾರಕಿಹೊಳಿ, ಇನ್ನೊಂದು ಈಶ್ವರ್ ಖಂಡ್ರೆ. ಇವರಿಬ್ಬರ ಹೆಸರುಗಳನ್ನು ಯಾಕೆ ಹೇಳಿರ್ಬೋದು? ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯ ಅವರ ಶಿಷ್ಯ ಮತ್ತು ಅಹಿಂದ ಸಮುದಾಯವನ್ನ ಮುಂದಿನ ದಿನಗಳಲ್ಲಿ ಲೀಡ್ ಮಾಡುವಂತಹ ಲೀಡರ್ ಯಾರಾದ್ರೂ ಇದ್ರೆ ಸತೀಶ್ ಜಾರಕಿಹೊಳಿ. ಅದಕ್ಕಾಗಿ ಮುಂದಿನ ಸಿದ್ದರಾಮಯ್ಯ ಯಾರು ಅಂತ ಎಲ್ರಿಗೂ ಒಂದು ಪ್ರಶ್ನೆ ಬರುತ್ತೆ. ಮುಂದಿನ ಹಿಂದೆ ಒಂದು ಕಾಲ ಇತ್ತು, ಮೋದಿ ಹೋದ್ಮೇಲೆ ಯಾರು ಬರ್ತಾರೆ, ಈಗ ಅಟಲ್ ಬಿಹಾರಿ ವಾಜಪೇಯಿ ಹೋದ್ಮೇಲೆ ಯಾರು ಬರ್ತಾರೆ, ಅಡ್ವಾಣಿ ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಮೋದಿ ಬಂದ್ರು. ಹಿಂಗೆ ಸಿದ್ದರಾಮಯ್ಯ ಹೋದ್ಮೇಲೆ ಯಾರು ನೆಕ್ಸ್ಟ್ ಅಹಿಂದ ಲೀಡರ್ ಅಂದಾಗ ಕರ್ನಾಟಕದಲ್ಲಿ ಬಹುತೇಕ ಎಲ್ರಿಗೂ ಒಂದೇ ಹೆಸರು ಥಟ್ ಅಂತ ನೆನಪು ಬರುತ್ತೆ. ಮುಂದಿನ ಅಹಿಂದ ಲೀಡರ್ ಯಾರು? ಸತೀಶ್ ಜಾರಕಿಹೊಳಿ, ಸತೀಶ್ ಸಾವ್ಕಾರ್. ಎಲ್ರಿಗೂ ಇದು ಫಿಕ್ಸ್. ಯಾಕಂದ್ರೆ ಸಿದ್ದರಾಮಯ್ಯ ಅವರ ತಲೆಯಲ್ಲಿರುವಂತಹ ಐಡಿಯಾಸ್ಗಳು, ಸಿದ್ದರಾಮಯ್ಯ ಅವರ ಸಿದ್ಧಾಂತಗಳು, ಸಿದ್ದರಾಮಯ್ಯ ಏನ್ ಕಾರ್ಯವೈಖರಿ ಇದೆ, ಅದು ಡಿಕ್ಟ್ ಟು ಡಿಕ್ಟ್ ಯಾರಾದ್ರ ಹತ್ರ ಕಾಪಿ ಇದೆ ಅಂದ್ರೆ ಅದು ಸತೀಶ್ ಜಾರಕಿಹೊಳಿ ಹತ್ರ ಇದೆ. ಅದಕ್ಕಾಗಿ ಮುಂದಿನ ಸಿದ್ದರಾಮಯ್ಯ ಯಾರಾದ್ರೂ ಅಂದ್ರೆ ಅದು ಸತೀಶ್ ಜಾರಕಿಹೊಳಿ ಅಂತ ಸರ್ವಸಾಮಾನ್ಯವಾಗಿ ರಾಜ್ಯದಲ್ಲಿ ಆ ಒಂದು ಟಾಕ್ ಇದೆ. ಇನ್ನು ಎರಡನೇ ಹೆಸರು ಯಾರ್ದು ರೆಫರ್ ಮಾಡಿದ್ದಾರೆ ಅಂದ್ರೆ ಈಶ್ವರ್ ಖಂಡ್ರೆ ಅವರು. ಈಶ್ವರ್ ಖಂಡ್ರೆ ಯಾಕೆ ಈಶ್ವರ್ ಖಂಡ್ರೆ ಹೆಸರನ್ನ ಸಿದ್ದರಾಮಯ್ಯ ಹೈಕಮಾಂಡ್ ಮಟ್ಟದಲ್ಲಿ ರೆಫರ್ ಮಾಡ್ತಾ ಇದ್ದಾರೆ? ಉಳಿದಷ್ಟು ಸಾಕಷ್ಟು ಜನ ಲೀಡರ್ಸ್ಗಳು ಇದಾರಲ್ಲ, ಯಾಕೆ ಈಶ್ವರ್ ಖಂಡ್ರೆ ಅಂದ್ರೆ ಕೂಡ ಹೇಳ್ತೀನಿ. ಈಶ್ವರ್ ಖಂಡ್ರೆ ಲಿಂಗಾಯತ ಸಮುದಾಯದ ಪ್ರಬಲ ನಾಯಕರು. ಕೇವಲ ಮಹಾಸಭೆಯಲ್ಲಿ ಮಹಾಪ್ರಧಾನ ಕಾರ್ಯದರ್ಶಿ ಅನ್ನ ಇದಾರಂತಲ್ಲ, ಆದ್ರೆ ಲಿಂಗಾಯತ ಸಮುದಾಯದ ಬಹಳ ದೊಡ್ಡ ಪ್ರಭಾವಿ ನಾಯಕರು. ಮತ್ತೆ ಈ ಒಂದು ಕಾಲಘಟ್ಟದಲ್ಲಿ ಕಳೆದ ಒಂದು 5-10 ವರ್ಷಗಳಲ್ಲಿ ಲಿಂಗಾಯತ ಸಮುದಾಯವನ್ನ ಒಗ್ಗಟ್ಟು ಮಾಡೋದ್ರಲ್ಲಾಗ್ಲಿ, ಲಿಂಗಾಯತ ಸಮುದಾಯದವ್ರನ್ನ ಬೆಳೆಸೋ ನಿಟ್ಟಿನಲ್ಲಾಗ್ಲಿ ಈಶ್ವರ್ ಖಂಡ್ರೆ ಬಹಳಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟ್. ಇನ್ನು ಎರಡನೇದು, ಉತ್ತರ ಕರ್ನಾಟಕ ಭಾಗಕ್ಕೆ ಏನು ಅನ್ಯಾಯ ಆಗ್ತಾ ಇದೆ, ಪ್ರತಿ ಬಾರಿ ಕೆಪಿಸಿಸಿ ಅಧ್ಯಕ್ಷರು ಆ ಭಾಗದವರೇ ಆಗ್ತಾರೆ, ಮತ್ತೆ ಒಳ್ಳೊಳ್ಳೆ ಹುದ್ದೆಗಳ ಸಚಿವಗಿರಿಯನ್ನು ಕೂಡ ಆ ಭಾಗದವರಿಗೆ ಆಗುತ್ತೆ ಅಂತ ಈ ಭಾಗದವರು ಕೂಡ ಸ್ವಲ್ಪ ಎಲ್ಲೋ ಸ್ವಲ್ಪ ಇದರಲ್ಲಿದ್ದಾರೆ. ಅವ್ರನ್ನ ಕೂಡ ಈ ಬಾರಿ ತಣ್ಣಗೊಳಿಸ್ಬೇಕು ಅಂದ್ರೆ ಈಶ್ವರ್ ಖಂಡ್ರೆಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡ್ಲೇಬೇಕು. ಇನ್ನು ಮೂರನೇದು ಹೇಳ್ತೀನಿ, ಕಲ್ಯಾಣ ಕರ್ನಾಟಕ ಭಾಗದವರಿದ್ದಾರೆ, ಉತ್ತರ ಕರ್ನಾಟಕದವರಿದ್ದಾರೆ, ಒಳ್ಳೆ ವಾಕ್ಚಾತುರ್ಯವನ್ನ ಹೊಂದಿದ್ದಾರೆ. ಮತ್ತು ಈಗ ಸದ್ಯಕ್ಕಂತೂ ಹೆಂಗಿದೆ ಅಂದ್ರೆ ಅವರಿಗೆ ವಿರೋಧದಲ್ಲಿ ಯಾರು ಕೂಡ ಇಲ್ಲ. ಈಗ ಈ ಭಾಗದಲ್ಲಿ ಅವ್ರನ್ನ ಎದುರಿಸುವಂತ ವಾಕ್ಚಾತುರ್ಯನ ಹೊಂದಿರುವಂತ ನಾಯಕರ ಕೊರತೆ ಕೂಡ ಇದೆ. ಅದಕ್ಕಾಗಿ ಈಶ್ವರ್ ಖಂಡ್ರೆ ಗುಡ್ಡು ಮತ್ತೆ ಬೆಟರ್. ಯಾಕಂದ್ರೆ ಇನ್ನೂ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಈಶ್ವರ್ ಖಂಡ್ರೆ ಹೆಸರು ಕೂಡ ಬೆಟರ್ ಇದೆ. ಈಶ್ವರ್ ಖಂಡ್ರೆ ಈ ಭಾಗವನ್ನ ಮೇಂಟೈನ್ ಮಾಡ್ಕೊಂಡ್ರೆ ಕಾರ್ಯಾಧ್ಯಕ್ಷರಾಗಿ ಹಳೆ ಮೈಸೂರಲ್ಲಿ ಒಬ್ರು ಮತ್ತೆ ಶಿವಮೊಗ್ಗ ಸೈಡ್ ಒಬ್ರಿಗೆ ಕೊಟ್ರೆ ಇಬ್ರು ಕಾರ್ಯಾಧ್ಯಕ್ಷರು ಆ ಸೈಡ್ ಕೆಲಸ ಮಾಡಿದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಈಶ್ವರ್ ಖಂಡ್ರೆ ಕೆಲಸ ಮಾಡಬಹುದು ಮತ್ತು ಒಳ್ಳೆಯ ಸಕ್ಸಸ್ ರೇಟ್ ಕೂಡ ಸಿಗುತ್ತೆ. ಅದಕ್ಕಾಗಿ ಸಿದ್ದರಾಮಯ್ಯ ಇವರಿಬ್ಬರ ಹೆಸರುಗಳನ್ನ ರೆಫರ್ ಮಾಡಿದ್ದಾರಂತೆ. ಇನ್ನು ಮಂತ್ರಿ ಏನು ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆ ಮಾತನಾಡುವುದಾದ್ರೆ ಸಚಿವ ಸಂಪುಟ ಪುನರ್ರಚನೆ ಆಗಬೇಕು. ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ 2 ವರ್ಷದಲ್ಲಿಯೇ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಾ ಇದೆ. ಒಂದ್ ವೇಳೆ ಇವರು ಸಚಿವ ಸಂಪುಟ ಪುನರ್ರಚನೆ ಮಾಡದೇ ಹೋದ್ರೆ ಮತ್ತೆ ಸರ್ಕಾರಕ್ಕೆ ಮತ್ತಷ್ಟು ಸಂಕಷ್ಟ ಹೆಚ್ಚಾಗುತ್ತೆ. ಯಾಕೆಂದ್ರೆ ಕೆಲವು ಹಿರಿಯರನ್ನ ಕೊಟ್ಟು ಕೆಲವ್ರನ್ನ ಸಮುದಾಯವಾರು ಈ ಸಮುದಾಯಕ್ಕೆ ಯಾರಿಗೂ ಕೊಟ್ಟಿಲ್ಲ ಅಂತ ಕೆಲವ್ರನ್ನ ಸಮುದಾಯ ಕೂಟದಲ್ಲಿ ಸಚಿವರನ್ನಾಗಿ ಮಾಡಲಾಗಿದೆ, ಕೆಲವರನ್ನ ದುಡ್ಡಿನ ಬಲದ ಮೇಲೆ ಸಚಿವಗಿರಿಯನ್ನ ಕೊಡಲಾಗಿದೆ. ಆದ್ರೆ ಸಮುದಾಯವಾರು ಮತ್ತೆ ದುಡ್ಡಿನ ಬಲ ಮತ್ತೆ ಇನ್ನೊಂದು ಕೆಲವೊಂದು ರಿಕಮೆಂಡೇಶನ್ಗಳ ಮೇಲೆ ಯಾರ್ಯಾರು ಸಚಿವರಾಗಿದ್ದಾರೆ ರಾಜ್ಯದಲ್ಲಿ ಅವರ ಕೆಲಸ ಸಂಪೂರ್ಣವಾಗಿ ಶೂನ್ಯಕ್ಕೆ ಶೂನ್ಯ ಇದೆ. ಈಗ ಮಧು ಬಂಗಾರಪ್ಪ ಅವರ ಕೆಲಸ ನೋಡ್ಕೊಳ್ಳಿ, ರಹೀಂ ಖಾನ್ ಅವರ ಕೆಲಸವನ್ನ ನೋಡ್ಕೊಳ್ಳಿ, ಕೆ ವೆಂಕಟೇಶ್ ಅವರ ಕೆಲಸವನ್ನ ನೋಡ್ಕೊಳ್ಳಿ, RV Timmapur ಕೆಲಸಗಳನ್ನ ನೋಡ್ಕೊಳ್ಳಿ. ಇವರೆಲ್ಲ ಫುಲ್ ಟೈಮ್ ಸಚಿವರಾಗಿ ಕೆಲಸ ಮಾಡ್ತಾ ಇಲ್ಲ. ಎಲ್ಲೇ ಒಂದ್ ಕಡೆ ಇವ್ರ ಡಿಪಾರ್ಟ್ಮೆಂಟ್ಗಳಲ್ಲಿ ಇವ್ರಿಗೆ ಹಿಡಿತಾ ಇಲ್ಲ ಅನ್ನೋದು ನನ್ನ ಟಾಕ್ ಅಲ್ಲ, ಇಡೀ ಕರ್ನಾಟಕದವ್ರು ಮಾತಾಡ್ಕೊತಾ ಇದ್ದಾರೆ, ಕನ್ನಡದ ಜನರು ಮಾತಾಡ್ಕೊತಾ ಇದ್ದಾರೆ. ಅದಕ್ಕಾಗಿ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಬೆಟರ್ ಅನ್ನೋದು ಕೆಲವರ ಟಾಕ್ ಇದೆ. ಆದ್ರೆ ಏನ್ ಮಾಡುತ್ತೆ, ಅದು ಅವ್ರ ಪಕ್ಷಕ್ಕೆ ಬಿಟ್ಟಿದ್ದು, ಅದೇನು ಸರ್ಕಾರ ಅವರ ಹೈಕಮಾಂಡಿಗೆ ಬಿಟ್ಟಿದ್ದು, ಅವ್ರಿಗೆ ಬಿಟ್ಟಿದ್ದು, ಅವ್ರ ವಿಚಾರ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ನಾವಂತೂ ಅದ್ರಲ್ಲಿ ಜಡ್ಜ್ ಮಾಡೋಕ್ಕಾಗಲ್ಲ. ಆದ್ರೆ ಕೆಲಸ ಮಾತ್ರ ಈ ಕೆಲವೊಂದು ಸಚಿವರು ಒಂದು 8 ರಿಂದ 10 ಸಚಿವರು ಆಕ್ಟಿವ್ ಆಗಿಲ್ಲ ಅನ್ನೋದು ಅಷ್ಟೇ ಸತ್ಯ.